ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ಇದು ಭಾನುವಾರದ ವಿಡಿಯೋ ನೋಡಿ. ನಮ್ಮನೆಗೆ ಯಾರು ಬಂದಿದ್ದಾರೆ ಅಂತ. ಲಕ್ಷ್ಮೀ ಪ್ರಿಯಾ ಬಂದಿದ್ದಾಳೆ. ಸ್ಕೂಲ್ ರಜಾ ಇದೆಯಲ್ಲ, ಅದಕ್ಕೆ ಒಂದು ವಾರದ ಮಟ್ಟಕ್ಕೆ ಬಂದಿದ್ದಾಳೆ. ಅವಳು ಬಂದಿದ್ದಾಳೆ ಅಂತ ಬೋಂಡ ಸಹ ಮಾಡ್ತಾಯಿದ್ದೀನಿ. ಮತ್ತು ಅವಳನ್ನ ಕರ್ಕೊಂಬಂದಿರೋದು ಯಾರು ಅಂತಂದರೆ ನಮ್ಮ ಅಣ್ಣನ ಮಗ. ಇವನ್ನ ಯಾವತ್ತೂ ನೀವು ವಿಡಿಯೋನಲ್ಲಿ ನೋಡಿರಲ್ಲ, ಇದೇ ಫಸ್ಟ್ ಟೈಮು. ಯಾಕಂದರೆ ಅವನು ಜಾಸ್ತಿ ಬಂದಿಲ್ಲ ವಿಡಿಯೋ ಮುಂದೆ. ಇವತ್ತು ಬಂದಾಗ ಅವನೇ ಕರ್ಕೊಂಬಂದಿರೋದು. ಒಂದು ವಾರ ಇಲ್ಲೇ ಇರ್ತಾಳೆ ಫ್ರೆಂಡ್ಸ್ ಲಕ್ಷ್ಮೀಪ್ರಿಯಾ. ಅವ್ರು ಬಂದಿದ್ದಾರೆ ಅಂತಂದ್ಬಿಟ್ಟು ಇವತ್ತು ನಾನ್ ವೆಜ್ ಎಲ್ಲ ಏನೂ ಮಾಡಲ್ಲ, ಯಾಕಂದರೆ ನವರಾತ್ರಿ ಮುಗಿಯೋವರೆಗೂ ಏನೂ ಮಾಡೋಂಗಿಲ್ವಲ್ಲ, ಅದಕ್ಕೆ ಏನೂ ಮಾಡಿಲ್ಲ. ನೋಡಿ, ಅವಳು ಬಂದ ತಕ್ಷಣ ಎಲ್ಲೆಲ್ಲಿ ಏನೇನು ಇಟ್ಟಿರ್ತೀನಿ ಅಂತ ನನಗೆ ಗೊತ್ತಿರಲ್ಲ, ಎಲ್ಲ ಎಳ್ದಾಕ್ಬಿಡ್ತಾಳೆ. ಅವಳದ್ದು ಇದೇ ಕೆಲಸ. ಮತ್ತು ನಾನು ಇವತ್ತು ದೇವಸ್ಥಾನಕ್ಕೆ ಪೂಜೆ ಕೊಡಬೇಕು, ಓಂ ಶಕ್ತಿ ದೇವಸ್ಥಾನಕ್ಕೆ ಪೂಜೆ ತೊಗೊಂಡೋಗಿ ಕೊಡಬೇಕು ಫ್ರೆಂಡ್ಸ್. ಆ ಯಮ್ಮನಿಗೆ ಮಡ್ಲು ತುಂಬೋಣ ಅಂತ ಓಂ ಶಕ್ತಿ ದೇವಸ್ಥಾನದಲ್ಲಿ ಮಡ್ಲು ತುಂಬಿ ಸೀರೆ ತೊ ಸಹ ತೊಗೊಂಡಿದ್ದೀನಿ. ಸೀರೆ ಮುಂಚೆನೇ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಅವರು ಸೀರೆ ಕೊಡು ಬೇಗ ನಾನು ಉಡಿಸ್ಬಿಡ್ತೀನಿ ಅಂತ ಹೇಳಿದರು. ಸರಿ, ಪೂಜೆ ಸಾಮಾನು ಮತ್ತೆ ತೊಗೊಂಡೋದ್ರೆ ಆಗುತ್ತೆ ಅಂತಂದ್ಬಿಟ್ಟು ಸೀರೆ ಕೊಟ್ಟು ಕಳಿಸ್ಬಿಟ್ಟಿದ್ದೆ. ಸರಿ, ಅವ್ರು ಬಂದರು. ನನ್ನ ತಮ್ಮ ಬಂದ, ಸಾರಿ ನನ್ನ ತಮ್ಮ ಅಲ್ಲ, ನಮ್ಮ ಅಣ್ಣನ ಮಗ. ಅವನು ಬಂದು ಬ ಅವನಿಗೆ ಸ್ವಲ್ಪ ಬೋಂಡ ಮಾಡಿಕೊಟ್ಟೆ, ತಿಂದ್ಬಿಟ್ಟು ಹೋದ. ಬೆಳಗ್ಗೆ ಅನ್ನನೂ ಚಟ್ನಿ ಮಾಡಿದ್ದೆ ಫ್ರೆಂಡ್ಸ್, ಟೊಮೊಟೊ ಚಟ್ನಿ, ಅದು ಅದನ್ನೇ ತಿಂದ್ಬಿಟ್ಟು ಹೋದ. ಅದ್ರ ಜೊತೆ ಸ್ವಲ್ಪ ಬೋಂಡನೂ ಸಹ ಮಾಡಿದೆ. ಅಲ್ಲಿಂದ ಅವನು ಹೋದ್ಮೇಲೆ ನಾನು ಲಕ್ಷ್ಮೀ ಪ್ರಿಯಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಬಂದಿದ್ದೀರಿ. ಇವಾಗ ನವರಾತ್ರಿ ಟೈಮ್ ಅಲ್ವಾ, ನವರಾತ್ರಿ ಟೈಮ್ಗಳಲ್ಲಿ ದೇವಸ್ಥಾನಗಳಲ್ಲಿ ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ನಾ ಅಲಂಕಾರಗಳು, ಆ ದೇವ್ರ ಮುಖದಲ್ಲಿ ಕಳೆ, ಅಬ್ಬಾ ಎಷ್ಟು ನೋಡೋಕೆ ಎಷ್ಟು ಚೆನ್ನಾಗಿರ್ತೈತೆ. ನಾನು ಹಾಗೆ ಪೂಜೆ ಸಾಮಾನೆಲ್ಲ ತೊಗೊಂಬಂದೆ. ಇಲ್ಲಿ ಜನ ಕಮ್ಮಿನೇ, ಆದರೆ ಬಂದರೆ ಪ್ರಶಾಂತವಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಕಸಿ ಬಿಸಿ ಅಂತ ಏನೂ ಇರಲ್ಲ. ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲೇ ಫೋಟೋ ಗೀಟೋ ಎಲ್ಲ ತಗೊಂಡು ಹೋಗಿದ್ದಾಯಿತು. ತುಂಬ ಹೊತ್ತು ಇಲ್ಲೇ ಕಳೆದುಬಿಟ್ಟೆ ಲಕ್ಷ್ಮೀಪ್ರಿಯ ಮತ್ತು ನಾನು. ಇಲ್ಲಿರೋರೆಲ್ಲ ನಾವೊಂದು ನಾಲ್ಕು ಜನ ಇದ್ರಿ ಅಷ್ಟೇ. ಯಾಕಂದರೆ ಇದು ಸ್ವಲ್ಪ ಊರಿಂದ ಆಚೆ ಇದೆ ಈ ದೇವಸ್ಥಾನ, ಓಂ ಶಕ್ತಿ ದೇವಸ್ಥಾನ. ಮತ್ತು ಎಲ್ಲ ದೇವಸ್ಥಾನಗಳಲ್ಲೂ ಜನ ತುಂಬಿರ್ತಾರೆ ಮತ್ತು ಬ್ಯುಸಿಯಾಗಿರ್ತಾರೆ ಫ್ರೆಂಡ್ಸ್. ಇದು ಸ್ವಲ್ಪ ದೂರ ಬರಬೇಕಲ್ಲ, ಕೆಲಸ ಜಾಸ್ತಿ ಇರುತ್ತೆ ದೇವಸ್ಥಾನಗಳಲ್ಲಿ. ಹಂಗಾಗಿ ಈ ದೇವಸ್ಥಾನಕ್ಕೆ ಯಾರೂ ಬಂದಿಲ್ಲ. ನಾವು ನಾಲ್ಕು ಜನ ಸೇರಿಕೊಂಡು ಈ ಥರ ಪೂಜೆ ಸಿಂಪಲಾಗಿ ಒಂದು ಪೂಜೆ ಮಾಡಿಕೊಂಡ್ರಿ ಈ ದೇವಸ್ಥಾನದಲ್ಲಿ. ತುಂಬ ಖುಷಿ ಆಯಿತು ಮಾತ್ರ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾವೇ ದೇವಸ್ಥಾನದಲ್ಲಿ ಅಲಂಕಾರ ಎಲ್ಲ ಮಾಡಿ ದೇವರಿಗೆ ಪೂಜೆ ಮಾಡ್ತೀರಲ್ವ, ಎಷ್ಟು ಸಮಾಧಾನ, ಎಷ್ಟು ಖುಷಿಯಾಗುತ್ತೆ ಅಲ್ವಾ. ನೋಡಿ, ನಮಗೆ ಗೊತ್ತಿರೋ ಹಾಗೆ ಪೂಜೆ ಮಾಡಿದ್ರಿ. ಇವರೇ ಈ ದೇವಸ್ಥಾನದ ಓನರು.
ಓಕೆ ಫ್ರೆಂಡ್ಸ್, ನೋಡ್ಕೊಂಬನ್ನಿ. ಇಷ್ಟೇ. ನಾನು ತುಂಬ ಸ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕೆ ಅಂತಂದರೆ ಸ್ವಲ್ಪ ನಾನು ಕೆಲಸದ ಬ್ಯುಸಿ ಮತ್ತು ಹಬ್ಬದ ಕೆಲಸದಿಂದ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ವಿಡಿಯೋ ಬೇಗ ಹಾಕೋದಕ್ಕಾಗಿಲ್ಲ. ಓಕೆ ಫ್ರೆಂಡ್ಸ್, ನೋಡ್ಕೊಂಬನ್ನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡ್ಕೊಂಬನ್ನಿ.